ಆ ಕಲ್ಲಂಗಡಿ ತೊಗೊಳೋದು ಪ್ಲಾನ್ ಕ್ಯಾನ್ಸಲ್ ಆಯ್ತು. ಅದು ಅಷ್ಟು ರಶ್ ಐತಿ ಬಿಲ್ಲಿಂಗ್ ಮಾಡಿಸ್ಬೇಕಂದ್ರೆ.
ಹಾರ್ಟ್ ಮಾಡ್ಯಾಳ, ಹ್ಯಾಂಡ್ ಮೇಡ್ ಇದು. ಮುಳ್ಳೈತಿ ಮುಳ್ಳೈತಿ ಇದ್ರಾಗ ಮುಳ್ಳೈತಿ, ಈಗ
ಎಲ್ಲೈತೆ ಮುಳ್ಳು? ಹೌದು, ದೊಡ್ಡದೈತಿ ಮುಳ್ಳು.
ಮುಳ್ಳೈತಿ, ಮುಳ್ಳು ತೆಗಿಬೇಕು ಅದನ್ನ. Welcome back to Mister and Missus Sai YouTube channel. So ಇವತ್ತು ಏನು ವ್ಲಾಗ್ ಅಂದ್ರೆ, ಇವತ್ತು ಒಂದು ಒಳ್ಳೆ ದಿನ, ಒಳ್ಳೆ ಪಾಸಿಟಿವ್ ಎನರ್ಜಿ ಇರುವಂಥ ದಿನ ನಾವು ರೂಪಿಸ್ಕೊಳಕತ್ತೀವಿ. ಸೊ ಅದಕ್ಕೆ ಇವತ್ತು ನನ್ನ ಹೆಂಡತಿ ಪೂಜೆ ಮಾಡತ್ತಾಳ. ಹೊಸ ಇದು ಫೋಟೋ ಹೊಡೆದು ಬಿಟ್ಟಿತ್ತು ಹುಲಿಗಮ್ಮ ದೇವಿದು. ಮೊನ್ನೆ ರಾತ್ರಿ ಬಿದ್ದು ಗ್ಲಾಸ್ ಎಲ್ಲ ಒಡೆದೋಗಿತ್ತು. ಫ್ರೇಮು ಫೋಟೋ ಎಲ್ಲ ಇನ್ನಾಗ ಹೋಗಿ ಬೇರೆ ಹಾಕ್ಸ್ಕೊಂಡ್ ಬಂದೀನಿ. ಸೊ ಪೂಜೆ ಮಾಡಾಕತ್ತೀವಿ ಇವಾಗ ಸ್ವಲ್ಪ ಮನ್ಸಿಗೆ ಶಾಂತ ಅನ್ಸಾಕತ್ತೈತಿ. ಪ್ರೇಮು ದೀಪ ಈಗ ಎಲ್ಲರೂ ಸೇರಿ ಗುಡಿಗೆ ಹೋಗುಮು ಅಂತಂದಾರ. ಸೊ ಅದಕ್ಕೆ ಎಲ್ಲರೂ ಸೇರಿ ಭಾಳ ದಿನ ಆದ್ಮೇಲೆ ಇವಾಗ ಸ್ವಲ್ಪ ಫ್ರೀ ಇರ್ತೀವಿ, ಸ್ವಲ್ಪ ಗುಡಿಗೆ ಹೋಗಿ ದೇವಿ ಗುಡಿಗೆ ಹೋಗಿ ಸ್ವಲ್ಪ ದರ್ಶನ ಪಡ್ಕೊಂಡು ಬರ್ತೀವಿ. ಹಂಗೆ ನೀವು ಬರ್ರಿ. ಇವತ್ತು ಪಲಾವ್ ಮಾಡಿಬಿಟ್ಟ. ಏನು ಕೆಂಪು ಕೆಂಪು ಐತೆ ಅಂದರೆ ಕಲರ್ ಗಿಲರ್ ಹಾಕಿಲ್ಲ, ಬೀಟ್ರೂಟ್ ಹಾಕ್ಯಾಳ. ಅದಕ್ಕೆ ಗುಡಿಗೆ ಹೋಗ್ಬೇಕಲ್ಲ, ಶಕ್ತಿ ಬೇಕು ಗುಡಿಗೆ ಹೋಗಾಕ. ದೇವ್ರೇನು ಉಪವಾಸ ಬಾ ಅಂತಂದಿಲ್ಲ. ದೇವ್ರ ಮೇಲೆ ಭಕ್ತಿ ಇರಲಿ, ಪ್ರೀತಿ ಇರಲಿ, ಮೂಢನಂಬಿಕೆ ಬೇಡ. ನಾವು ಈಗ ಸ್ವಲ್ಪ ನಾಷ್ಟ ಮಾಡ್ತೀವಿ, ಯಾಕಂದ್ರೆ ಸ್ವಲ್ಪ ಗುಡಿ ದೂರ ಅದಾವು, ಹೋಗ್ಬೇಕಂದ್ರೆ ಮತ್ತು ಎಲ್ಲರ ಬಿಸಿಲು ಒಂದು ಭಾಳ ಐತಿ, ತಲೆ ತಿರುಗಿ ಬೀಳ್ಬಾರ್ದು ಅಂತೇಳಿ ಹೋಗುಮ್ರಿ ಫಸ್ಟ್. ದಾರ್ಯಾಗ ಬಂದು ನಿಂತೀವಿ, ಅವ್ರು ಬರ್ತಾರಂತೇಳಿ ಕಾಯ್ಕೋತ ಆ ಸರ್ಕಲ್ ದಾಟಿ ಬರ್ತಾರೆ ನೋಡಮ್, ಕಾಯಾಕತ್ತೀವಿ ನಾವು ಮಿರರ್ದಾಗ ನೋಡ್ಕೋತ. ಸ್ವಲ್ಪ ಗ್ರ್ಯಾಂಡ್ ರೆಡಿ ಹಾಕೋರು, ನಾವು ಸಿಂಪಲ್ ಅಲ್ಲ, ಅವ್ರು ಸ್ವಲ್ಪ ಗ್ರ್ಯಾಂಡಾಗಿ ರೆಡಿ ಹಾಕಾರ ಅಷ್ಟೆ. ನಾವು ಆಗಿ ಬರ್ತೈತಿ, ನಾವು ಆ ಥರ ಇಷ್ಟ ಆಗಲ್ಲ ನಮ್ಗೆ, ಸುಮ್ಮ ಸಿಂಪಲ್ ಇರಾಕ ಇಷ್ಟ. ಅವ್ರು ಸ್ವಲ್ಪ ಜಿಂಚಕ್ ಹಾಕ್ತಾರ ಅಂತ ಅನ್ಕೊಂಡಿನಿ, ನೋಡು. ನೋಡಲ್ ಬಿಟ್ಟು ಹೊಂಟಾರ, ಝೂಮ್ ಹಾಕ್ತೀನಿ ಅವ್ರಿಗೆ, ಅಲ್ಲ ನೋಡು ಅವ್ರಿಗೆ ಚೇಂಜ್ ಮಾಡಮ್, ಚೇಂಜ್ ಸದ್ದ. ಗುಡಿಗ ಪಾರ್ಕಿಂಗ್ ಮಾಡೀವಿ ಗಾಡಿ, ಗಾಡಿ ಪಾರ್ಕಿಂಗ್ ಮಾಡಿ ಇವ್ರು ಮುಂದೆ ಮುಂದೆ, ನಾವು ಹಿಂದಿಂದೆ. ಬರೀ ಫಸ್ಟ್ ಕಾಲ್ ತೊಗೊಂಡು ಕಾಲ್ ತೊಗೊಂಡು ಎಂಟ್ರಿ ಆಗ್ಬೇಕು. ಚೇಂಜ್ ಆಗ್ಬಿಟ್ಟೈತಿ, ಸಂಧ್ಯಾಗಾಶ್ ಹೋಗ್ಬೇಕಂತ. ಮುಂಚೆ ಅಲ್ಲಿಂದ ಇತ್ತ, ಈಗ ಇಲ್ಲಿಂದ ಸಂಧ್ಯಾಗಾಶ್ ಆಗ್ಬೇಕಂತ. ಯಾವಾಗಲೂ ರಾಜಮಾರ್ಗದಿಂದ ಹೋಗ್ಬೇಕು, ಶಾರ್ಟ್ಕಟ್ ನಾವು ರಾಜಮಾರ್ಗ ಹಿಂಗೆ ಅಷ್ಟು ಹೋಗ್ಬೇಕು. ಹಿಂಗೆ ಹೋದ್ರೆ ಮರ್ಯಾದೆ ಇರ್ತೈತಿ. ಸಂಧ್ಯಾಗ ಪಂದ್ಯಾಗ ಅಷ್ಟು ಹೋಗೋದು ಬೇಡ, ಜೀವನದಾಗೂ ಅಷ್ಟೇ, ಸಂಧಿ ಪಂದಿ ಹುಡ್ಕ್ಯಾಡ್ಬೇಡ್ರಿ, ರಾಜಮಾರ್ಗದಿಂದಾನೇ ಹೋಗ್ಬೇಕು ಯಾವಾಗಲೂ. ಹೆಣ್ಣು ಮಕ್ಕಳಿಗೋಸ್ಕರ ಚೇರನ್ನು ಮಾಡಿದ್ದಾರೆ, ದೀಪ ಕೂತ್ಕೋಬೋದು. ಇಲ್ಲಿ ಗುಡಿಗಳೊಳಗೆ ಈ ಥರ ಬಟ್ಟೆ ಹಾಕೊಂಡ್ರೆ ಅಲಾವಿಲ್ಲ. ಚಡ್ಡಿ ಹಾಕೊಂಡೆ, ಮಿಡ್ಡಿ ಹಾಕೊಂಡೆ, ಹರ್ಕ್ ಪ್ಯಾಂಟ್ ಹಾಕೊಂಡೆ, ಸ್ಟೈಲಿಶ್ ಆಗಿ ಹಿಂಗಿದ್ರೆ ನಡೆಯಂಗಿಲ್ಲ. ಇಂಥವು ಡ್ರೆಸ್ ಕೋಡ್ನು ಐತಿ ಇದಕ್ಕೆ. ಚಂದಾಗ ನಮ್ದು ಸಂಸ್ಕೃತಿ ಏನೈತಿ ಆ ಥರ ಹಾಕೊಂಡಿದ್ರೆ ಮಾತ್ರ ಒಳಗಡೆ ಎಂಟ್ರಿ, ಇಲ್ಲ ಅಂದ್ರೆ ಅಲ್ಲಿಗೆ ನಿಂದ್ರಿಸ್ಬಿಡ್ತಾರೆ. ಅಲ್ಲಿ ನೋಡ್ರಿ ಎಲ್ಲ ಎಷ್ಟು ಕರ್ಪೂರ ಗಿರ್ಪೂರ ಅದು ಇದು ಹಚ್ಚಿ ಎಲ್ಲ ವಜ್ಜೆ ಮಾಡ್ಬಿಟ್ಟ. ಪ್ರತಿ ಶುಕ್ರವಾರ ಹಿಂಗೆ ಇರ್ತೈತಿ. ನಮ್ಮ ಕಡೆ ಜಾತ್ರೆಗೆ ಒಂದ್ಸಲ ಹಿಂಗೆ ಇರ್ತಾವೆ. ಇಲ್ಲಿ ಶುಕ್ರವಾರ ಮಂಗಳವಾರ ಹಿಂಗೆ ನೋಡ್ತೈತಿ ಸ್ಪೆಷಲ್. ಸಾಮಾನ್ಯ ಅಲ್ಲ ಇದು, ದೊಡ್ಡದೈತಿ.
ಈ ಏರಿಯಾದೊಳಗಿರೋ ಗುಡಿ ಇದು, ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ಗುಡಿ.
ಏನ್ ಬಿಡ್ತಾ ಇಲ್ವಮ್ಮ? ಅದ್ರೊಳಗ್ ಬಿಡ್ತಾ ಇಲ್ವಾ?
ಸಣ್ಣ ಏರಿಯಾದೊಳಗೆ ದೊಡ್ಡ ಗುಡಿ ಇದು. ಭಾಳ ಕ್ಯೂ ಇದು ಐತೆ ಅಂತೇಳಿ ಹಿಂಗಾಶ್ ಹೋಕ್ಕಿವಿ ಸದ್. ಯಾಕ ಕಡೆ ಸರಿ ಹೋಗೋಲ್ದು. ಮೇರೆ ಸಾತ್ ಅನ್ಯಾಯ ಹುವಾ ಹೇ. ಇವರೇ ಹೇಳ್ದವ್ರು ಫಸ್ಟ್ ಆ ಕಡೆ ಹೋರಿ ಅಂತೇಳಿ, ಈಗ ಇವರೇ ಈ ಕಡೆ ನಿಂತಾರ, ನಮ್ಮ ಕಡೆ ಹೊರಗೆ ಕಳ್ಸ್ಯಾರ. ನಡಿ ಆಯ್ತು, ಬರ್ರಿ ಬರ್ರಿ ಬರ್ರಿ,
ನೀವು ಹೋಗಿ ಬರ್ರಿ, ನೀವು ಹೋಗಿದ್ರ ಅಂದ್ರೆ ನಾವು.
ನಡಿ ನಡಿಪಣ್ಣ. ನಾವು ಪ್ರೇಮನ್ ಕೈಯಾಗ ಎರಡು ಎರಡು ಕೊಡ್ಸ್ಯಾಳ ದೀಪ, ಮತ್ತು ದೀಪ ಒಂದು ಎಕ್ಸ್ಟ್ರಾ ತೊಗೊಂಡಾಳ. ನಾನು ಸುನಿತಾ ಒಂದೊಂದು ತೊಗೊಂಡಿವಿ ಪ್ರಸಾದ. ಟೋಟಲ್ ಐದು. ಇವರಿಬ್ರು ಸೇರಿ ಮೂರು ತೊಗೊಂಡಾರ. ಎಲ್ಲಿ ತಿನ್ನಕ್ಕೆ ಪನ್ನಕ್ಕೆ ಕರಿಬೇಡ್ರಿ ಇವ್ರಿಗೆ, ಮನೆಗೆ ಸ್ವಚ್ಛ ಮಾಡ್ತಾರೆ ನೋಡು. ಸ್ವೀಟ್ ಪೊಂಗಲ್.
ಹ್ಮ್ ಹುಗ್ಗಿ ತರ ಐತಿ.
ಹ್ಞೂ ಇಲ್ಲೈತ್ ನೋಡ್ರಿ, ಈ ಜೇನು ಹುಳ ಕಡ್ದು ಬಿಟ್ಟೈತಿ ಸುನಿತಾಗ, ಕೂತ್ ಬಿಟ್ಟಾಳ.
ಎಲ್ಲೈತದು?
ತೋರ್ಸಿ ಎಲ್ಲಿ ಐತಿ? ಕೆಸರು ಹಚ್ಬೇಕೆ ಏನಾಗಲ್ಲ ಸರಿ. ತೆಗಿ ನೋಡ್ತೀನಿ ನೀನು. ಎಲ್ಲಿ ಮುಳ್ಳೈತಿ?
ಮಣ್ಣು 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 ಹಾಕಿದ ಅಕ್ಕ.
ಮುಳ್ಳೈತಿ ಇದ್ರಾಗ, ಮುಳ್ಳೈತಿ.
ಎಲ್ಲೈತೆ ಮುಳ್ಳು?
ಈಗ
ಅಳತಿ ಏನ್ ಇಷ್ಟಕ್ಕೆ?
ಏ ಹೌದು, ದೊಡ್ಡದೈತಿ ಮುಳ್ಳು.
ಮುಳ್ಳೈತಿ, ಮುಳ್ಳು ತೆಗಿಬೇಕು ಅದನ್ನ.
ನಂಗೆ ಗೊತ್ತೇ ಇರ್ಲಿಲ್ಲ.
ಜೇನು ಹುಳ ಕಡ್ದು ಮುಳ್ಳು ಬಿಡ್ತೈತಿ ಅದು.
ಹ್ಞೂ.
ಆದ್ರೆ ಮುಳ್ಳು ಬಿಟ್ಟ ಮೇಲೆ ಅದು ಉಳಿಯಂಗಿಲ್ಲ, ಅದು ಸಾಯ್ತೈತಿ. ಮೋಸಂಬಿ ಹಣ್ಣು ತೊಗೊಳಕ್ ಬಂದಾಳ ನನ್ನ ಹೆಂಡ್ತಿ. ರಾಶಿ ರಾಶಿ. ಈ ಯಾವ ಹಣ್ಣು ಅಂತ ಗೊತ್ತಿಲ್ಲ ಇವು. ಇವಂಥರ ಇವು ಯಾವ ಹಣ್ಣು ಗೊತ್ತಿಲ್ಲ. ಇವು ನಾಲ್ಕು ಕೆ ಜಿ ನೂರು ರೂಪಾಯಿ ಅಂತ. ಇವು ಗೊತ್ತಿದ್ರೆ ತೊಗೋತಿದ್ವಿ, ಹೀಟ ಕೋಲ್ಡ ಗೊತ್ತಿಲ್ಲ ಇದು ನಮಗೆ, ಅದಕ್ಕೆ ಇನ್ನು ತೊಗೊಳಲ್ಲ ನಾವು. ಹ್ಞೂ ತೋ, ಇಂಥವು ತೋ. ಆರ್ಸ್ ಎಷ್ಟು ಬೇಕು? ಸಾಕೇನ ಇಟ್ಟು? ಇದು ಇನ್ನೊಂದು ಎರಡು ತೋ, ಸಾಕಾ? ಇಲ್ಲ, ಬೇಡ.
ಕೆಜಿ.
One twenty. ದ್ರಾಕ್ಷಿ ನೋಡಿ. ಇದು ಕಲ್ಲಂಗಡಿ ಎಷ್ಟು?
ಅದು ಮೂವತ್ತು ರೂಪಾಯಿ.
ಮೂವತ್ತು ರೂಪಾಯಿ K G. K G pomegranate pom pom. ಇದು ಹೀಟ್, ಇದು ತಿನ್ಬಾರ್ದು ಜಾಸ್ತಿ.
ನೀಟ.
ಅದು ಹೀಟ್ ಅದು ಜಾಸ್ತಿ ಅಂದ್ರೆ. ಇದು ನೋಡಿ, ಇದು ಬಾರೆಹಣ್ಣು ಎಲ್ಲ ಒಣಗೋಗ್ಬಿಟ್ಟಾವ. ನಮ್ಮ ಕಡೆ ಮಸ್ತ್ ಮಸ್ತ್ ಬಾರೆಹಣ್ಣು ಇರ್ತಿದ್ವು ಇಷ್ಟೊತ್ತಿಗೆ ಈ ಸೀಸನ್ದಾಗ, ಹುಳಿ ಬಾರೆಹಣ್ಣು. ಹಾಕಿಲ್ಲಿ ಸೈಡಿಗೆ ಇಟ್ಬಿಡು.
ಜಾಗಿಲ್ಲ.
ನಿನ್ನೆ ಜೇನು ಹುಳ ಕಡ್ಸ್ಕೊಂಡಾಳ ಬರೋಬ್ಬರಿ. ಇವತ್ತು ಆ
ಏನ ಕಸ್ಟಮರ್ ಪರ್ಸಿದೇನ?
ಜೇನು ಹುಳ ಕಡ್ದೈತಲ್ಲ, ಅದಕ್ಕೆ ನಿನಗೆ ಖುಷಿ ಕೊಡ್ಸಾಕ್ ಗೊತ್ತೀನಿ. ಖುಷಿಗಲ್ಲ, ಸಮಾಧಾನ ಅಲೆ ಅಂತೇಳಿ.
ಐದೇನ ಇದು?
ಏನು ಮಾಡಾಕತ್ತಿ? ಓಯ್, ಏನು ಮಾಡಾಕತ್ತಿ?
ರೇಷನ್ ಚೀಟಿ.
ರೇಷನ್ ಲಿಸ್ಟ್ ಮಾಡಂತ. ಆ ಒಂದೇತೆ ಹುಡುಗರು ಬೀಳ್ತಾರಲ್ಲ ಹಿಂಗೆ ಡಬ್ಬ ಇಟ್ಟುದ್ದ.
ನನಗೆ ಹಿಂಗೆ ಬರ್ಯಕ್ ಆಗಲ್ಲ.
ಆಯ್ತಾಯ್ತು, ನಿನ್ಗೆ ಹೆಂಗೆ ಇಷ್ಟ ಹಂಗೆ ಬರೀ ನೋಡು.
ತೋರಿಸ್ಬೇಡ ನಾನು.
ಇನ್ನೂವರೆಗೂ ಯಾರು ಹಿಂಗೆ ಬರೀತೀರಿ ಬರೆಯಾಗ ತಳ ಕೂತು ಕಮೆಂಟ್ ಮಾಡಿರಿ, ಅಣ್ಣ ನಾವು ಹಿಂಗೆ ಬರಿತೀವಿ ಅಂತೇಳಿ. ಎಷ್ಟು ಇದು ದೊಡ್ಡದೈತೇನು ಲಿಸ್ಟ್?
ಐತಿ, ದೊಡ್ಡದೈತಿ ಈ ಸಲ ಲಿಸ್ಟ್.
ಹ್ಞೂ ಕಮೆಂಟ್ ಹಾಕ್ಯಾರ ಮೊನ್ನೆ, ನೀವು ಒಂದೇ ಥರದ ಬರೇ ಒಂದೇ ಅರ್ಬಿ ಹಾಕ್ಕೊಂಡಿರ್ತಿ ಅಂತ ಮನ್ಯಾಗ.
ಮತ್ತು ಮನ್ಯಾಗೇನು ದಿನ ದಿನ ಬೇರೆ ಬೇರೆ ಹಾಕೋತ್ ಕುಂದ್ರಲಿ, ತಾಸಿಗೆ ಒಂದೊಂದು ಚೇಂಜ್ ಮಾಡಲಿ. ಎರಡು ನೈಟಿ ಅದಾವ ಮನ್ಯಾಗಿದ್ದಾಗ ಅವೇ.
ಹ್ಞೂ
ಸುಮ್ಮ ಆರಾಮ್ ಅನಿಸ್ತಾವ, ಕಂಫರ್ಟ್ ಅನಿಸ್ತಾವ, ಅವೇ ಹಾಕೊಂಡ್ಬಿಡ್ತೀನಿ ನೈಟಿನ.
ಹ್ಞೂ ಇರಲಿ, ಎಲ್ಲರೂ ಇದ್ದಂಗೆ ಇರ್ಬೇಕು. ಏನು ವೀಡಿಯೋ ಮಾಡಾಕತ್ತೀವಿ ಅಂತೇಳಿ ಒಂದು ಹೊಸ ಹೊಸ ಅರ್ಬಿ ಹಾಕೊಂಗೆ ಮಾಡಕ್ಕೆ.
ಹೊರಗೆ ಹೋಗಾಗ ಅಷ್ಟೇ.
ಹ್ಞೂ ಹೊರಗೆ ಹಾಕೋತಾಳೆ, ಹೊರಗೆ ಬೇರೆ ಬೇರೆ ಹಾಕೋತಾಳೆ. ಮನ್ಯಾಗಿದ್ದಾಗ ಕ್ಯಾಶುವಲಾಗಿ ಎಲ್ಲರೂ ಹೌಸ್ ವೈಫ್ ಹೆಂಗಿರ್ತಾರೆ ಮನ್ಯಾಗ ಹಂಗೆ ನಾರ್ಮಲಾಗಿ ಇದ್ದೇ ಇರ್ತಾರೆ. ಆದ್ರೆ ಎಲ್ಲರೂ ನೋಡಿರಲ್ಲ, ನಮ್ಮನ್ನು ನೋಡಾಕತ್ತೀರಿ ಅಷ್ಟೇ. ಹೆಂಗದು ಪೆನ್ ತಿರ್ಗ್ಸೋದು? ನೀವು ಕಮೆಂಟ್ ಮಾಡಿದ್ರೆ ಸ್ಟಾರ್ ಬಜಾರ್ ಒಳಗೆ ರೇಷನ್ ಮಾಡ್ರಿ ಭಾಳ ಕಮ್ಮಿ ಸಿಗ್ತಾವ ಅಂತೇಳಿ. ಸೊ ಅದಕ್ಕೆ ಇಲ್ಲಿ ಬಂದಿದ್ವಿ. ಸ್ಟಾರ್ ಬಜಾರ್ ಸಿಕ್ಕಾಪಟ್ಟಿ ಭಾಳ ಅಂದ್ರೆ ಭಾಳ ರಶ್ ಆಗ್ಬಿಟ್ಟೈತಿ ಇವತ್ತು, ಸಂಡೇ ಬೇರೆ. ಸೊ ಅದಕ್ಕೆ ಒಂದು ಕಲ್ಲಂಗಡಿ ತೊಗೊಂಡು ಹೋಗ್ಬಿಡು. ಕಲ್ಲಂಗಡಿ ಕೆ ಜಿ ಕಮ್ಮಿ ಐತಿ, ಎಲ್ಲ ಕಡೆ ಮೂವತ್ತು ರೂಪಾಯಿ ನಡೆದೈತಿ, ಇಲ್ಲ ಹದಿನೆಂಟು ಇಪ್ಪತ್ತೊಂದು ರೂಪಾಯಿ ಐತಿ. ಸೊ ಅದಕ್ಕೆ ಒಂದು ಕಲ್ಲಂಗಡಿ ತೊಗೊಂಡು ಅಲ್ಲೇ ಓಕೆ ಮಾಮೂಲಿ ಎಲ್ಲಿ ಮಾಡ್ತೀವಿ ಅಲ್ಲೇ ಸಂತಿ ಮಾಡ್ಕೊಂಡು ಹೋಗೋದು. ಈಗ ಆ ಕಲ್ಲಂಗಡಿ ತೊಗೊಳೋದು ಪ್ಲ್ಯಾನ್ ಕ್ಯಾನ್ಸಲ್ ಆಯ್ತು. ಅದು ಅಷ್ಟು ರಶ್ ಐತಿ, ಬಿಲ್ಲಿಂಗ್ ಮಾಡಿಸ್ಬೇಕಂದ್ರೆ ಭಾಳ ಉದ್ದ ಐತಿ, ದೂರ ಐತಿ. ಅದ್ರ ಸಂಬಂಧ ನೆಕ್ಸ್ಟ್ ಹೋಗ್ಬಿಡೋದು ಸೀದಾ. ಮಾಮೂಲಿ ಎಲ್ಲಿ ಮಾಡ್ತೀವಲ್ಲ ಪ್ರತಿ ಸಲ ಅಲ್ಲೇ ಮಾಡಿಸೋದು. ಪ್ಲ್ಯಾನ್ ಕ್ಯಾನ್ಸಲ್ ಆಗಿ ವಾಪಸ್ ಮನೆಗೆ ಬಂದೀವಿ. ಮನೆಗೆ ಬರೋದ್ರೊಳಗೆ ಅಲ್ಲಿ ಇವು ಏನೋ ಹೇರ್ಪಿನ ಗಿರ್ಪಿನ ಏನೇನೋ ಬಂದಿದ್ವು. ಅಲ್ಲಿ ಸುಂತ ಹೋಗ್ಬಿಟ್ಟು ಹೇಳ್ತಾರ. ಅಲ್ಲಿಂದ ಏನು ತೋತಾಳ ಏನು ಸುದ್ದಿ. ಇಷ್ಟ ಹೆಣ್ಮಕ್ಳ ಕೆಲಸ. ನಾಲ್ಕು ಮಂದಿಗೆ ತೋರಿಸ್ತಾರೆ ಹೇರ್ಪಿನ, ರಬ್ಬರ್ ಬ್ಯಾಂಡ ಏನೇನಾರು ತೊಗೊಂಡು. ನಮ್ಮ ಮ್ಯಾಲೆ ದೊಡ್ಡ ದೊಡ್ಡ ಆಡಳಿತಗಳು ನಿಮ್ಮ ಹೆಣ್ಮಕ್ಳು. ರೋಡ್ ಶಾಪಿಂಗ್ ಮಾಡವತ್ತಾಳ ಇವತ್ತು. ಮುಗಿಯಲ್ಲ ಈ ವರ್ಷ ಮುಗಿಯಲ್ಲ. ಮುಗಿಸ ಯವ್ವ ಬಂದಳ ಅನ್ಸುತ್ತೆ. ಗೆಜ್ಜೆ ಸೌಂಡ್ ಬರಾವತ್ತ, ಚಳಕ್ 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 ಅಂತ ಬಂದಿರ್ಬೋದು ಮೋಸ್ಟ್ಲಿ. Welcome welcome welcome.
Hi.
ಏನ್ ತೊಗೊಂಡಿ ತೋರ್ಸ.
ಏನಿಲ್ಲ. ಏನಿಲ್ಲ.
ಏಯ್ ಬಾಯ್ಲಿ, ಏನೇನ್ ತೊಗೊಂಡಿ?
ಯಾಕೆ ಹಿಂಗೆ ಹೋಗುತ್ತೆ ಬರೀ ಬರೀ? ಇಲ್ಲ.
ನೇಲ್ ಪಾಲಿಶ ಅವೇನು?
ಕಿವೇನು ಮೂರು ತಗೊಂಡಿನ.
ಹಾ, ಎಷ್ಟಾಗ್ತದ ಎಲ್ಲ ಸೇರಿ?
ಹತ್ತು ಹತ್ತು ಹದಿನೈದು.
ಹತ್ತು ಹತ್ತು ಹದಿನೈದು ಮೂವತ್ತೈದು ರೂಪಾಯಿ.
ಆದರೂ ನಾ ಭಾಳ ಲಕ್ಕಿ ರೀ. ನನ್ನ ಹೆಂಡ್ತಿ ಒಟ್ಟ ಜಾಸ್ತಿ ಮೇಕಪ್ ಸೆಟ್ ಅಂತ ಇಂಥವು ಏನಿಲ್ಲ. ಸುಮ್ ಫೇರ್ನೋಲಿ ಸುಮ್ಮ ಯಾವಾಗ ಒಂದು ನೇಲ್ ಪಾಲಿಶ್ ಯಾವ್ದೋ ಅಂತೀವಿ ಅಂತ ಅಷ್ಟೇ. ಉಯ್ಯ ಅಂತೇಳಿ ಅವ್ರು ಮಾಡ್ತಾರೆ, ಹಂಗೆ ಮಾಡಂಗಿಲ್ಲ ನನ್ನ ಹೆಂಡ್ತಿ. ಹೆಂಗದು ತಿನ್ನೋದು? ಚಸ್ಮಾ ರಸ್ಮಾ ರೀ. ಹ್ಞೂ ಈಗ ಇದನ್ನ ಕಟ್ ಮಾಡೋದು ಒಂದು ಸ್ಕಿಲ್ ತೋರಿಸ್ತೀನಿ ನಿಮ್ಗೆ. ಅಲ್ಲಿ ಯಾವುದೋ ಒಂದು ವಿಡಿಯೋ ವಿಡಿಯೋ ನೋಡಿ ನಾನು ನಾನು ಈ ಇದನ್ನ ಕಟ್ ಮಾಡ್ಬಿಡ್ತೀನಿ, ಆಗುತ್ತೇನೆ ಇಲ್ಲ ಅಂತ ಹೇಳಿ. ಅಯ್ಯೋ ಮುಟ್ಟಿದ್ರೆ ರಗತ ನಮ್ಮ
ಎಲ್ಲ ಒಳಗೆ ನಾನು ಡ್ಯಾಮೇಜ್ ಮಾಡ್ತಾನೆ ಇವ.
ಇಲ್ಲ ನಾ ಕಟ್ ಮಾಡ್ತೀನಿ. ಹಾಂ, ಇದು ಭಾಳ ಸಣ್ಣ ತೆಳ್ಳನ್ ಪದ್ರ ಐತಿ ಇದಕ್ಕೆ.
ಒಣಗೈತಲ್ಲ ಅದು, ಹಂಗಾಗೈತೆ ಸ್ವಲ್ಪ ಮ್ಯಾಲಿದು.
ಈಗ ಹೆಂಗೈತಿ, ಹಿಂಗೆ ಹೆಂಗೈತೆ ಏನಿದು? ಇಲ್ಲಿ ಕಟ್ ಮಾಡ್ಯಾ?
ಮಾಡಿ ಮಾಡಿ ರಸ ಸೋರಿಸಾಡ್ಬೇಡ ಎಲ್ಲ.
ಯವ್ವ ತಡಿ, ಇಲ್ಲಿ ತಡಿ. ಅಯ್ಯೋ, ಯಾಕಡೆ ಮಾಡಕ್ ಹೋದ್ರೆ ಯಾಕಡೆ ಆಗುತ್ತದ.
ನಾನು ಬಿಟ್ಟು ಊಟ ಮಾಡಕತ್ತೀಯಾ?
ನೀವು ಬಾ, ಬರ್ತೇನೆ.
ನಂಗೆ ಹೊಟ್ಟೆ ಹಸ್ದಿಲ್ಲ.
ಇಲ್ಲ, ಸಂಜೆ ಹೋಗ್ತೀನಿ, ಸಂಜೆ ಹೋಗ್ತೀನಿ.
ನಂಗೆ ಹೊಟ್ಟೆ ಹಸ್ದಿಲ್ಲ.
ಹೊಟ್ಟೆಸಿಲ್ಲ
ಇಲ್ಲ.
ಉಳಿಸಿ ಬಾ.
ಏನು ಉಣ್ಣತಿ?
ನಿನ್ನೆ ನಾನು ಹೆಂಡ್ತಿ ರಾತ್ರಿ ಮಾಡಿದ್ದು ಮೃಷ್ಟಾನ್ನ ಭೋಜನ ಐತಿ,
ಯಾ
ಅಲ್ಲೈತಿ ನಾಲ್ಕು. ಏನಿಲ್ಲ, ಮಾಮೂಲಿ ಎಲ್ಲ. ಸ್ಟಾರ್ ಬಜಾರ್ಗೆ ಹೋಗೋಕ್ಕಾಗಿಲ್ಲ, ಈಗ ಬೇರೆ ಕಡೆ ಹೋಗೋಕ್ಕಾಗಿಲ್ಲ. ನಾಳೆ ಹೋಗು,
ನಾಳೆ ಸ್ಟಾರ್ ಬಜಾರ್ಕ.
ನಾಳೆ ಹೋಗಿ ಎಲ್ಲ ಸಂತಿ ಮಾಡ್ಕೊಂಬರು. ಅಲ್ಲಿ ಸ್ವಲ್ಪ ಎಲ್ಲ ನೋಡ್ದಂಗೆಲ್ಲ ಸಸ್ತಾ ಇದ್ದು, ಸ್ವಲ್ಪ ರೇಟ್ ಕಮ್ಮಿ ಇದ್ದು.
ಹ್ಞೂ.
ಯಾರ್ಯಾರು ಬೆಂಗಳೂರಾಗ ಇರ್ತೀರಿ, ಎಲ್ಲಿ ಸ್ಟಾರ್ ಬಜಾರ್ ಇರ್ತೋ ಅಲ್ಲಿ ಹೋಗಿ ಶಾಪಿಂಗ್ ಮಾಡಿ. ಕಿರಾಣಿ ಸಂತಿ ಏನಾರು ಮಾಡೋದಂತ ಅಲ್ಲಿ ಮಾಡಿ. ಏನೋ ಒಂದು ಐದು ಐದರಿಂದ ಆರು ರೂಪಾಯಿ ಡಿಸ್ಕೌಂಟ್ ಸಿಗುತ್ತೆ ಒಂದೊಂದು ಕೆ ಜಿ ಎಲ್ಲರಿಗೆ. ಅದಕ್ಕೆ ಸೇರಿ ಎಲ್ಲ ಒಂದು ಹತ್ತು ಐಟಮ್ ತೊಗೊಂಡ್ರೆ ಒಂದು ಐವತ್ತು ಅರವತ್ತು, ಒಂದು ಇಪ್ಪತ್ತೈದು ಐಟಮ್ ತೊಗೊಂಡ್ರೆ ನೂರೈವತ್ತು ರೂಪಾಯಿ ನೂರು ರೂಪಾಯಿ ಉಳಿತೈತಿ. ಅಷ್ಟೇ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಅಷ್ಟೇ ಉಳಿದ್ರೆ ಸಾಕಲ್ಲ, ಅದೇ ದೊಡ್ಡ. ಹಾರ್ಟ್ ರಿಪೇರಿ ಮಾಡೋ ಅಂತ ಐತಿ, ಹಾರ್ಟ್ ಹೊಡೆದೈತಿ ಸಿಕ್ಸ್ ಅಂತ ನೋಡೋಣ ಬಾ. ಸೀರೆ ಹಾಕೊಂಡು ಇವತ್ತು ರೀಲ್ಸ್ ಮಾಡ್ಬೇಕಲ್ಲ. ಹಾಂ, ರೀಲ್ಸ್ ಮಾಡೋ ಒಂದು ಒಂದು ಮಸ್ತ್ ರೀಲ್ಸ್ ಬರತೈತಿ. ನಾಳೆ ನಾಳೆ ಬರುತ್ತೆ. ಇಲ್ಲಿ ಮನ್ಯಾಗ ಖಾಲಿ ಕುಂದಿರ್ತಾಳೆ ಅಂತೇಳಿ ಯಾ ಎಷ್ಟು ಚಂದ ಮಾಡ್ಯಾಳ ಇದನ್ನು, ಹಾರ್ಟ್ ಮಾಡ್ಯಾಳ, ಹ್ಯಾಂಡ್ ಮೇಡ್ ಇದು. ಇದ್ರ ಹಿಂದೆ ಹೆಸರು ಬರ್ತಾ ಮಿಸ್ಟರ್ ಎಸ್ ಅಂತ.
ಮನ್ಯಾಗ ಕೂತ್ರೆ ಖಾಲಿ ಕುಂದ್ರಲ್ಲ. ಇಲ್ಲಿ ಅಕ್ಕಿ ಚೀಲ ಇದ್ದು, ಅಕ್ಕಿ ಚೀಲ ಹರಿದು ಒಂಥರ ಬ್ಯಾಸ್ಕೆಟ್ ಥರ ತನ್ನ ಅರ್ಬಿ ಇಟ್ಕೊಳಕ್ಕೆ ಮಾಡಿ ಹೇಳಿದ್ರ, ಹೊಸ ಹೊಸ ಅರಿವಿ ಧೂಳು ಹಿಡಿಬಾರ್ದು ಅಂತೇಳಿ. ನನ್ನ ನೋಡಿ ಈಗ ಹೆಂಗೆ ಹೋಗದಾಳೆ.
ನಿನ್ನೆ ನಡ್ತೀನಿ ಇವತ್ತ.
ಈಗ ತನ್ನು ಅಂದ್ರೆ ಹಿಂಗೆ ಚಂದ ಇಟ್ಕೊಂಡು ನಾನು ಈಗ ಎಲ್ಲ ಕಚಡ ಪಚಡ ಹೋದ. ಇಲ್ಲ, ಹೊಸ ಹೊಸ ಅರಿವಿ ಅದಾವ ಇದ್ರಾಗ ಈಗ.
ನಿನ್ನೆ ಟೈಮ್ ಸಾಲಿಲ್ಲ.
ಸ್ವಾರ್ಥಿ ಸ್ವಾರ್ಥಿ.
ನಿನ್ನೆ ಇವತ್ತು ಇಡ್ತೀನಿ, ನಿನ್ನೆ ಟೈಮ್ ಸಾತಿಲ್ಲ.
ಇಡ್ತೆ ಇವತ್ತು?
ಹ್ಞೂ.
ಓಕೆ, ಒಳ್ಳೆ ಬುದ್ಧಿ ಕೊಟ್ಟನ್ ದೇವ್ರು, ಇಡು.